ನಮಸ್ಕಾರ. ಇವ್ರಿಗೆ ಹೇಳಿದ್ರು ದೀವಾ ದೀವಾ ಅಂತ ಹಾಡು, ನನಗೆ ಅದೇ ನೆನಪಾಯಿತು. ನನಗೆ ಗೊತ್ತಿಲ್ಲದೆ ನಾನು ಆವಾಗಲೇ ಬರೆದಿದ್ದೆ, ಊರಿಗೊಬ್ಬಳೆ ಪದ್ಮಾವತಿ ಸ್ಟಾರ್ಟಿಂಗು ದೀವಾ ದೀವಾ ಅಂತ ಬರುತ್ತೆ. ಇಲ್ಲಿ ವೇದಿಕೆ ಮೇಲೆ ಕೇಳಿದ ಹಾಡಲ್ಲೂ ದೀವಾ ದೀವಾ ಅಂತ ಇತ್ತು. ಎಲ್ಲೋ ಸಿಂಕ್ ಆಗಿದೆ ನೋಡಿ. ಸೀರಿಯಸ್ ಆಗಿ ಮಾತಾಡೋದಾದರೆ ತುಂಬ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮ ಇದು. ಯಾಕೆ ಅಂದರೆ ನಾನು ಮೊದಮೊದಲಿಗೆ ಯೋಚನೆ ಮಾಡುವಾಗ ನನಗೇನಿಸ್ತಿತ್ತು ಅಂದರೆ, ಒಂದು ಜಾತಿಯ ಹೆಸರಲ್ಲಿ ಗುರುಸ್ಕೊಳ್ಳೋದು, ಬಹುಶಃ 3 ವರ್ಷ ಯಾಕೆ ಬರಲಿಲ್ಲ ಅಂದರೆ ನಾನು ಎಲ್ಲೋ ಒಂದು ಕಡೆ ನನ್ನ ಅಭಿಪ್ರಾಯದಲ್ಲಿ ಜಾತಿಯ ಕೊಡೆಯಡಿಯಲ್ಲಿ ಗುರ್ಸ್ಕೋಬೇಕಾ ಬೇಡವಾ, ತಪ್ಪೋ ಸರಿನೋ, ಆ ಎಲ್ಲ ಆಲೋಚನೆಗಳಿದ್ವು. ಕೊನೆಗೆ ನನಗೇನಿಸ್ತು ಅಂದರೆ, ನಮ್ಮ ಆದರ್ಶಗಳು ಏನಿದ್ರೂ ಸಮಾಜ ಒಂದು ಹೋಗೋದಲ್ಲಿ ಹೋಗುತ್ತೆ, ಒಂದು ದಿಕ್ಕಿನಲ್ಲಿ ಹೋಗುತ್ತೆ. ಅದ್ರ ಜೊತೆಗೆ ನಾವು ಸಾಗಿಲ್ಲ ಅಂದರೆ ಎಲ್ಲೋ ಒಂದು ಕಡೆ ನಮಗೆ ನಾವು ಅನ್ಯಾಯ ಮಾಡ್ಕೊಂಡಾಗತ್ತೆ. ಇವಾಗ ಕರ್ನಾಟಕದ ಪರಿಸ್ಥಿತಿಯನ್ನೇ ತಗೊಂಡ್ರೆ ಪ್ರಬಲ ಜಾತಿಗಳು ಅಂತ ಏನು ಕರ್ಸ್ಕೊಂಡ ಜಾತಿಗಳು ಬಹಳ ಸಂಘಟಿತರಾಗಿ ಎಲ್ಲ ವಿಷಯಗಳಲ್ಲೂ ಸಿಂಹಪಾಲನ್ನು ಪಡ್ಕೋತಾ ಇದ್ದಾರೆ. ಈಗ ಉಳಿದವರು ಸಂಘಟಿತರಾಗಿಲ್ಲ ಅಂದರೆ ಅವರ ಹಕ್ಕನ್ನು, ಪಾಲನ್ನು, ನ್ಯಾಯವನ್ನು ಎಲ್ಲವನ್ನೂ ಕಳ್ಕೊಳ್ತಾ ಬರಬೇಕಾಗತ್ತೆ. ಹಾಗಾಗಿ ಸಂಘಟಿತರಾಗಬೇಕಾದ ಅವಶ್ಯಕತೆ. ನಾವೆಲ್ಲ ಆದರ್ಶ ಅಂತ ಏನು ಪರಿಗಣಿಸ್ತೀವಿ, ಶ್ರೀಮನ್ ನಾರಾಯಣ ಗುರುಗಳನ್ನ ಅವ್ರು ಹೇಳಿದ್ದು ಅದೇನೆ, ಜ್ಞಾನದಿಂದ ಸ್ವತಂತ್ರರಾಗಿ ಸಂಘಟನೆಯಿಂದ ಬಲಿಷ್ಠರಾಗಿ ಅಂತ. ಸಂಘಟನೆ ಅನ್ನೋದು ಕೇವಲ ಒಂದು ರಾಜಕೀಯ ಲಾಭ ಪಡೆಯೋಕೋ ಅಥವಾ ರಾಜಕೀಯವಾಗಿ ಪ್ರಾಶಸ್ತ್ಯ ಪಡೆಯೋಕೋ ಅಥವಾ ಎಲ್ಲೋ ಒಂದು ಕಡೆ ಯಾವುದೋ ಹುದ್ದೆ ಪಡೆಯೋಕೆ ಮಾತ್ರ ಸಂಬಂಧಪಟ್ಟಿದ್ದಲ್ಲ. ಒಂದು ಪಂಗಡವಾಗಿ, ಒಂದು ಸಮುದಾಯವಾಗಿ ಎಲ್ಲರಿಗೂ, ನಮಗಂತಾನೇ ಅಲ್ಲ, ಎಲ್ಲರಿಗೂ ಅದರದ್ದೇ ಆದ ಒಂದು ವೈಶಿಷ್ಟ್ಯಗಳಿರುತ್ತೆ. ಆ ವೈಶಿಷ್ಟ್ಯಗಳನ್ನ, ಆ ಕಲೆ ಆಗಿರ್ಬೋದು, ಸಂಸ್ಕೃತಿ ಆಗಿರ್ಬೋದು, ಭಾಷೆ ಆಗಿರ್ಬೋದು, ಆಚಾರ ವಿಚಾರಗಳಾಗಿರ್ಬೋದು. ಈಗ ದೀವರನ್ನೇ ತೆಗೆದುಕೊಂಡ್ರೆ ಇಲ್ಲಿ ಹಸೆ ಚಿತ್ತಾರ ಇದೆ, ನಮ್ಮದೇ ಆದ ಹಾಡುಗಳಿದ್ದಾವೆ, ಭೂಮಿ ಹಬ್ಬ, ಆ ಥರ ಈ ಥರ ಬೇರೆ ಬೇರೆ ಆಚರಣೆಗಳಿದ್ದಾವೆ. ಈಗ ನಾವು ಬೆಳೀತಾ ಹೋದಂತೆ ಆ ಆಚರಣೆಗಳನ್ನು ನಾವು ಉಳಿಸ್ಕೊಳ್ಳಿಲ್ಲ ಅಂದರೆ, ಅಥವಾ ನಾವು ನಮ್ಮ ಹಿರಿಯರಿಂದ ಅದನ್ನು ಏನು ಪಡ್ಕೊಂಡ್ವಿ ಅದನ್ನು ಮುಂದಿನ ಪೀಳಿಗೆಗೆ ನಾವು ದಾಟಿಸಿಲ್ಲ ಅಂದರೆ ಅದು ನಮ್ಮ ಅಪರಾಧ ಆಗತ್ತೆ. ಈಗ ಹೇಗಿದೆ ಅಂದರೆ ಪ್ರಪಂಚ ಎಲ್ಲರೂ ಒಂದೇ ಥರದ ವಿಚಾರಗಳನ್ನ ಓದ್ತಾ ಇದ್ದೀವಿ. ಎಲ್ಲ ಮಕ್ಕಳನ್ನ ಇಂಗ್ಲೀಷ್ ಮೀಡಿಯಂ ಸೇರಿಸಿದ್ದೀವಿ, ಎಲ್ಲ ಮಕ್ಕಳು ರೇನ್ ರೇನ್ ಗೋವಾವೇನೇ ಓದ್ತಾರೆ, ಎಲ್ಲ ಮಕ್ಕಳು ಟ್ವಿಂಕಲ್ ಟ್ವಿಂಕಲ್ ಲಿಟಲ್ ಸ್ಟಾರೇ ಓದ್ತಾರೆ. ಎಲ್ಲರೂ ಇಡೀ ಪ್ರಪಂಚ ನಮ್ಮ ಕುವೆಂಪು ಅವ್ರನ್ನೂ ಯಾರು ಓದಲ್ಲ, ನಮ್ಮ ನಾರಾಯಣ ಗುರುಗಳನ್ನೂ ಯಾರು ಓದಲ್ಲ, ನಮ್ಮ ಬಸವಣ್ಣವ್ರನ್ನೂ ಯಾರು ಓದಲ್ಲ. ಎಲ್ಲರೂ ಶೇಕ್ಸ್ಪಿಯರ್ನ ಓದ್ತಾರೆ, ಎಲ್ಲರೂ ವರ್ಡ್ಸ್ವರ್ತ್ ಓದ್ತಾರೆ, ಎಲ್ಲರೂ ಕೀಟ್ಸ್ ಓದ್ತಾರೆ. ಏನಾಗ್ತಾರೆ ಎಲ್ಲರೂ? ಇಡೀ ಪ್ರಪಂಚದ ಜನ ಎಲ್ಲ ಒಂದೇ ಥರ ಆಗ್ತಾರೆ, ಯಾರೂ ವೈವಿಧ್ಯ ಅನ್ಸಲ್ಲ.
ವೈವಿಧ್ಯಗಳು ಯಾವಾಗ ಬರುತ್ತೆ ಅಂದರೆ ನಮ್ಮ ಬೇರಿನ ಜೊತೆ ನಾವು ಬೆಳೆದಾಗ. ಈಗ ಯಾವುದೋ ಒಂದು ಕಾಂಪಿಟೇಷನಲ್ಲಿ ದೀವರ ಹುಡುಗನೊಬ್ಬ ಹೋಗಿ ಒಂದು ಹಸೆ ಚಿತ್ತಾರದ ಕಲೆಯನ್ನು ಪ್ರದರ್ಶಿಸಿದ್ರೆ ಅವನು ವಿಶಿಷ್ಟ ಆಗ್ತಾನೆ, ಅವನು ಹತ್ತರಲ್ಲಿ ಹನ್ನೊಂದಾಗಲ್ಲ, ಅದು ಅವನ ಬೇರಿಂದ ಬಂದಿದ್ದು. ಹಾಗಾಗಿ ಈ ಬೇರಿನ ಕಲೆಗಳನ್ನು ಉಳಿಸಬೇಕಾದ ಅವಶ್ಯಕತೆ ಭಾಳ ಇದೆ. ಒಂದು ಜನಪ್ರಿಯ ಉದಾಹರಣೆಯನ್ನು ನಿಮ್ಗೆ ಹೇಳಬೇಕು ಅಂದರೆ ಕಾಂತಾರ ಸಿನಿಮಾ. ಕಾಂತಾರ ಸಿನಿಮಾ ಯಾಕೆ ಅಷ್ಟು ಪ್ರಪಂಚದಾದ್ಯಂತ ಜನವನ್ನ ಸೆಳೀತು ಅಂದರೆ, ಅದರಲ್ಲಿದ್ದಿದ್ದು ಒಂದು ದಕ್ಷಿಣ ಕನ್ನಡದ ಒಂದು ಮಣ್ಣಿನ ಸೊಗಡಿನ ವಿಚಾರ. ಅದನ್ನು ತೆಗೆದುಕೊಂಡು ರಿಷಬ್ ಶೆಟ್ಟಿ ಅಂತವರು ಪ್ರಪಂಚದ ಎದುರು ನಿಂತಾಗ ವಿಶಿಷ್ಟ ಅನಿಸಿದ್ರು ಅಲ್ವಾ? ಹಾಗೆ ನಮ್ಮ ಬೇರಿನ, ನಮ್ಮ ಸೊಗಡಿನ ವಿಚಾರಗಳನ್ನು ನಾವು ತೆಗೆದುಕೊಂಡು ಪ್ರಪಂಚದ ಎದುರುಗಡೆ ನಿಂತಾಗ ನಾವು ವಿಶಿಷ್ಟರಾಗ್ತೀವಿ. ಹಾಗಾಗಿ ನಮ್ಮ ಪರಂಪರೆಯನ್ನು, ನಮ್ಮ ಸಂಸ್ಕೃತಿಯನ್ನು ನಾವು ಎಷ್ಟೇ ಬೆಳಿಬೋದು ಅಥವಾ ಎಷ್ಟೇ ವಿದ್ಯಾವಂತರಾಗ್ಬೋದು, ಅದನ್ನೆಲ್ಲ ನಮ್ಮ ಜೊತೆಗೆ ತೆಗೆದು ಅದೆಲ್ಲ ಸೇರಿ ನಾವು ಒಬ್ಬ ಮನುಷ್ಯ ಅನ್ನೋನು ಪ್ರಕೃತಿಯ ಒಂದು ಪೊಟ್ಣ, ಅವನು ಪ್ಯಾಕೇಜ್ ಅವನು, ಅದೆಲ್ಲ ಸೇರ್ಕೊಂಡು ಬೆಳೆದ್ರೆ ನಿಮಗೊಂದು ವ್ಯಕ್ತಿತ್ವ, ನೀವು ಒಂದು ವಿಶಿಷ್ಟತೆ. ಅದರ ಹೊರತಾಗಿ ಎಲ್ಲ ಒಂದೇ ಥರ ಆದರೆ ಯಾವ ವಿಶಿಷ್ಟತೆಗಳೂ ಇರೋದಿಲ್ಲ. ಹಾಗಾಗಿ ಇದನ್ನೆಲ್ಲ ನಮ್ಮೆಲ್ಲರ ಜವಾಬ್ದಾರಿ ಈ ಥರದ ನಮ್ಮದೇ ಆದ ಕಲೆಗಳನ್ನು, ಸಂಸ್ಕೃತಿಗಳನ್ನು, ಆಚಾರ ವಿಚಾರಗಳನ್ನ ಮುಂದಿನ ಪೀಳಿಗೆಗೆ ದಾಟಿಸ್ಬೇಕಾಗಿದ್ದು ಹ್ಯುಮ್ಯಾನಿಟಿ ಏನು ಎವಲ್ಯೂಷನ್ನಲ್ಲಿ ಬಂದಿರುವಂಥ ಒಂದು ದೊಡ್ಡ ಜವಾಬ್ದಾರಿ ಪ್ರತಿಯೊಬ್ಬ ಮಾನವನಿಗೂ. ಅದ್ರ ಜೊತೆಗೆ ಏನು ನಾವು ನಮ್ಮ ಪಂಗಡ ಸಮುದಾಯ ಅಂತೀವಿ, ಇತ್ತೀಚಿನ ದಿನಗಳಲ್ಲಿ ಒಂದು ಮಟ್ಟಿಗೆ ನಾವು ಅಭಿವೃದ್ಧಿ ಹೊಂದಿದ್ದೀವಿ ಅಂತಲೇ ಹೇಳ್ಬೋದು. ಒಂದು ಕಾಲ ಇತ್ತು ನಮ್ಮನ್ನು ದೇವಸ್ಥಾನಗಳಿಗೆ ಬಿಡ್ತಿರ್ಲಿಲ್ಲ, ಊರಲ್ಲಿ ಚಪ್ಪಲಿ ಹಾಕೊಂಡು ನಡೆಯಂಗಿರ್ತಿರ್ಲಿಲ್ಲ, ಒಳ್ಳೆ ಬಟ್ಟೆ ಹಾಕಂಗಿರ್ಲಿಲ್ಲ, ಕಾಲ ಮೇಲೆ ಕಾಲು ಹಾಕೋಂಗಿರ್ಲಿಲ್ಲ. ಅದರಿಂದ ದಾಟಿ ಒಂದು ಹಂತಕ್ಕೆ ಈಗ ಬಂದಿದ್ದೀವಿ. ಆದರೆ ಒಂದು ನಾನು ಗಮನಿಸಿದ್ದು, ನಾರಾಯಣ ಗುರುಗಳಿಗೂ ಸಹ ಇದೇ ಮಾತನ್ನು ಹೇಳ್ತಾರೆ, ನಾವು ಯಾವಾಗ ನಮ್ಮ ಕೈಯಲ್ಲಿ ಒಂದು ಸ್ವಲ್ಪ ದುಡ್ಡು ಬಂತು ಅಂದರೆ ನಾವು ಅದನ್ನು ನಮ್ಮ ಒಳಿತಿಗೆ ಉಪಯೋಗಿಸೋಕ್ಕಿಂತ ಯಾವುದೋ ಕಂದಾಚಾರ ಇನ್ನೊಬ್ರು ಯಾರೋ ಹೊಟ್ಟೆಗೆ ಹಾಕೋಕೆ ಉಪಯೋಗಿಸೋದೇ ಹೆಚ್ಚು. ನಾವು ಆ ಪ್ರತಿಷ್ಠೆ, ಈ ಪ್ರತಿಷ್ಠೆ, ಆ ವೃತ್ತ, ಈ ವೃತ್ತ ಮಾಡೋಕೆ ಶುರು ಮಾಡ್ತೀವಿ. ಅದೇ ಪ್ರತಿಷ್ಠೆಗಳು, ಅದೇ ವೃತ್ತಗಳು ನಮ್ಮನ್ನು ಹಿಂದಕ್ಕೆ ತಳ್ಳಿದ್ದು. ನಾವು ಮೌಢ್ಯವನ್ನು ಬಿಟ್ಟು ಮುಂದಕ್ಕೆ ಬರಬೇಕು. ನಾವು ಯಾವ ವಿಚಾರ ಸರಿ ಇಲ್ಲವೋ ಅದನ್ನು ವಿರೋಧಿಸೋದು ಕಲಿಬೇಕು. ನಾವು ವೈಜ್ಞಾನಿಕವಾಗಿ ಹೋಗಬೇಕು. ನಾವು ನಾನು ಬಹಳ ಗಮನಿಸಿದ್ದೀನಿ, ನನ್ನ ವಲಯದ ಒಂದು 10-20 ಹಳ್ಳಿಗಳಲ್ಲಿ ಗಮನಿಸಿದ್ದೀನಿ, ಯಾರಾದರೂ ಒಬ್ರು ಶೂದ್ರ ಕೈಯಲ್ಲಿ ಒಂದು ಸ್ವಲ್ಪ ದುಡ್ಡು ಬಂತು ಅಂದರೆ ಅವ್ರ ಹತ್ರ ಒಂದು ದೇವಸ್ಥಾನ ಕಟ್ಟಿ ಅಂತಾರೆ, ಯಾರೊಬ್ರು ಬಂದು ಅವ್ರ ಹತ್ರ ಒಂದು ನಾಗಪ್ರತಿಷ್ಠೆ ಮಾಡಿ ಅಂತಾರೆ. ಹೋಯ್ತು ಲಕ್ಷಗಟ್ಟಲೆಯಲ್ಲಿ.
ದೇವರಿಗೆ ನಾನು ನಾಸ್ತಿಕ, ಬಟ್ ದೇವರೇ ಒಪ್ಪೋದಾದರೆ, ದೇವರೇ ಪ್ರಪಂಚನ ಸೃಷ್ಟಿಸಿದಾದರೆ ಅವ್ರಿಗೆ ನೀವು ಮನೆ ಕಟ್ಟೋ ಅವಶ್ಯಕತೆ ಇಲ್ಲ. ಆ ಮನೆಯನ್ನು ನಿಮ್ಮ ಸಮುದಾಯದ ಆದರೂ ಬಡವರಿಗೆ ಕಟ್ಕೊಡಿ, ಅಥವಾ ನಿಮ್ಮ ಸಮುದಾಯದ ಯಾವ್ದೋ ಒಂದು ಮಕ್ಕಳಿಗೆ ಓದಕ್ಕೆ ಕೊಡಿ ಆ ದುಡ್ಡನ್ನು. ದೇವ್ರ ಮನೆ ದೇವ್ರು ಕಟ್ಕೋತಾನೆ, ದೇವರಷ್ಟು ಅಶಕ್ತ ಅಲ್ಲ. ನಿಮ್ಮ ವ್ಯಾಖ್ಯೆಯ ದೇವರನ್ನೇ ನಾನು ಹೇಳ್ತಾ ಇರೋದು. ಸರ್ವವ್ಯಾಪಿ ತೇನವಿನ ತೃಣಮಪಿನ ಚಲತಿ ಅಂತಾನೆ. ಎಲ್ಲ ಅವರೇ ಮಾಡೋದಾದ್ರೆ ನೀವ್ಯಾಕೆ ಮನೆ ಕಟ್ಕೊಡ್ತೀರಾ? ನಿಮ್ಮ ಹಣವನ್ನು ಯಾವುದೋ ತೀರ್ಥಯಾತ್ರೆಗೆ, ಯಾವುದೋ ಕಂದಾಚಾರದ ಪೂಜೆಗೆ ಉಪಯೋಗಿಸಿ ಇನ್ನೊಬ್ಬರು ಯಾರ್ದೋ ಹೊಟ್ಟೆ ತುಂಬಿಸುವ ಬದಲು ನೀವು ಒಳ್ಳೆ ಬಟ್ಟೆ ಹಾಕಿ ನಿಮ್ಮ ಮನೆ ಚೆನ್ನಾಗಿ ಮಾಡ್ಕೊಳ್ಳಿ, ನಿಮ್ಮ ಮಕ್ಕಳಿಗೆ ಒಳ್ಳೆ ಬಟ್ಟೆ ಕೊಡಿಸಿ, ಅದು ಅಭಿವೃದ್ಧಿ. ಯಾವುದೋ ಇಲ್ಲದ ಸಲ್ಲದ ಯಾವುದೋ ಗ್ರಹಗಳನ್ನು ನಂಬಿ ಏನೋ ಪೂಜೆ ಮಾಡಿದ್ರೆ ಏನೂ ಆಗಲ್ಲ. ನೀವೇನು ಮಾಡ್ಕೋತೀರೋ ಅದು ನಿಮ್ಮ ಅಭಿವೃದ್ಧಿ. ಈ ಥರದ ಜ್ಞಾನವನ್ನು ನಾವು ಬೆಳೆಸ್ಕೋಬೇಕು. ನಾರಾಯಣ ಗುರುಗಳ ವಿಚಾರದಲ್ಲೇ ಹೇಳೋದಾದರೆ, ಅವರು ನಾನು ಓದಿದ ಹಾಗೆ ಆ ಕಾಲದಲ್ಲಿ ಮದುವೆ ಅಂದರೆ ನೇರವಾಗಿ ಗಂಡು ಹೆಣ್ಣಿನ ಕೂರಿಸಿ ಮದುವೆ ಮಾಡೋದು ಇರಲಿಲ್ಲಂತೆ. ವರನ ಅಕ್ಕ ಹೋಗಿ ಯಾವ ಹೆಣ್ಣಿಗೆ, ಗುರುತು ಮಾಡಿರುವ ಹೆಣ್ಣಿಗೆ ಒಂದು ಸೀರೆ ಕೊಟ್ಟು ಒಂದು ತಿಲಕ ಇಡಿಸಿದ್ರೆ ಮದುವೆ ಆಯಿತು ಅನ್ನೋದು ಫಿಕ್ಸ್ ಅಂತೆ. ಅವಾಗ ಅದು ಮದುವೆ ಅಂತೆ. ಹಾಗೆ ಮದುವೆ ಮಾಡಿ ಒಂದು ಹುಡುಗಿನ ಕರ್ಕೊಬರ್ತಾರೆ ಮನೆಗೆ. ಯಾರ ಮನೆಗೆ? ನಾರಾಯಣ ಗುರುಗಳ ಮನೆಗೆ. ಆ ಹೊತ್ತಿಗೆ ಅದೇ ಪದ್ಧತಿ, ಅದನ್ನ ಒಪ್ಕೋಬೇಕು ಅನ್ನೋ ಹೊತ್ತದು. ಆದರೆ ನಾರಾಯಣ ಗುರು ಹೇಳ್ತಾರಂತೆ, ಈ ಥರ ಅಲ್ಲ ಮದುವೆ ಆಗಬೇಕಾಗಿರೋದು, ವಿರೋಧಿಸ್ತಾರೆ ಅದನ್ನು ಅವರು. ಈ ಥರ ಅಲ್ಲ ಮದುವೆ ಆಗಬೇಕಾಗಿರೋದು, ಮದುವೆ ಆಗಬೇಕಾಗಿರೋದು ಅದು ಜೀವನದ ಅತ್ಯಂತ ಪವಿತ್ರವಾದ ಬಂಧ, ಹುಡುಗ ಹುಡುಗಿ ಒಪ್ಕೊಂಡು ಮದುವೆ ಆಗಬೇಕಾಗಿರೋದು. ಈ ಥರದ ಮದುವೆಗೆ ನಾನು ಆ ಹೊತ್ತಲ್ಲೇ ಅವರು ಕಂದಾಚಾರಗಳನ್ನು, ಮೂಢನಂಬಿಕೆಗಳನ್ನು, ಅರ್ಥವಿಲ್ಲದ ಆಚಾರಗಳನ್ನ ತಿರಸ್ಕಾರ ಮಾಡಿದರು. ಆ ಒಂದು ಮನೋಭಾವ ನಮ್ಮಲ್ಲೂ ಕೂಡ ಬೆಳಿಬೇಕು. ನೋಡಿ, ದೇವಸ್ಥಾನ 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 ಅಂತ ಹೋಗಿ ಬಿದ್ದು ದುಡ್ಡೆಲ್ಲ ಹಾಳು ಮಾಡ್ಕೋತೀವಿ. ಆ ಕಾಲದಲ್ಲೇ ಅಲ್ಲಿ ನಮ್ಗೆ ಬಿಟ್ಟಿಲ್ಲ, ಇಲ್ಲಿ ನಮ್ಗೆ ಬಿಟ್ಟಿಲ್ಲ ಅನ್ನೋ ಇದು ಬರುತ್ತೆ. ಅಷ್ಟು ದೇವ್ರು ಇದ್ದಿದ್ರೆ ಸೇಮ್ ನಾರಾಯಣ ಗುರುಗಳು ಏನು ಮಾಡಿದ್ರು, ಅವರು ದೇವಸ್ಥಾನಕ್ಕೆ ಬಿಟ್ಟಿಲ್ಲ ಅಂದರೆ ನಮ್ಮದೇ ಒಂದು ದೇವರು ದೇವಸ್ಥಾನ ಕಟ್ಟರು. ಏ ಇದು ನನ್ನ ಶಿವ ಅಂದ್ರು ಅವರು. ಆ ಸ್ವಾಭಿಮಾನ ಬೇಕು. ಇದು ನನ್ನ ಶಿವ, ಈಳವ ಶಿವ ಅಂದ್ರು ಅವರು. ಆ ಥರದ ಸ್ವಾಭಿಮಾನವನ್ನು ಬೆಳೆಸ್ಕೊಡಿ. ನೀವು ಜ್ಞಾನವನ್ನ ಶಿಕ್ಷಣವನ್ನ ಕೊಟ್ಟಿಲ್ಲ ಅಂದರೆ ನೀವು ಸ್ವಾತಂತ್ರ್ಯ ಆಗಕ್ಕೆ ಸಾಧ್ಯ ಇಲ್ಲ, ಗುಲಾಮರಾಗಿಯೇ ಬಾಳಬೇಕಾಗತ್ತೆ. ಸ್ವಾತಂತ್ರ್ಯವಾಗಿ ನಿಮ್ಮ ಹೆಸರು ತಕ್ಕಂತೆ ಧೀರ ಧೀವರಾಗಿ ಬದುಕಬೇಕು ಅಂದರೆ ಶಿಕ್ಷಣ, ಜ್ಞಾನ ಸಂಪಾದನೆ ಮಾಡಿ ಕಂದಾಚಾರಗಳನ್ನ ಬಿಡಿ ಅಂತ ನನ್ನ ಎಲ್ಲ ಬಂಧುಗಳಲ್ಲಿ ಕೇಳ್ಕೊಳ್ತಾ, ನನ್ನ ಈ ಸಮಾರಂಭಕ್ಕೆ ಆಹ್ವಾನಿಸಿದಂಥ ನಾಗರಾಜ್ ನೆರಿಗೆ ಮತ್ತು ಅವರ ಸಂಗಡಿಗರಿಗೆ ಭಾಳ ವರ್ಷದಿಂದ ಕರೆದಿದ್ರು, ಈ ಸರಿ ಬಂದಿದ್ದೀನಿ, ಮುಂದೆ ಬರ್ತಾ ಇರ್ತೀನಿ. ಎಲ್ರಿಗೂ ಧನ್ಯವಾದಗಳು. ಇಂಥ ಸಮಾರಂಭಗಳು ಹೆಚ್ಚೆಚ್ಚು ನಡೀಲಿ. ನಮ್ಮ ಸಂಸ್ಕೃತಿ, ಕಲೆ, ನಮ್ಮ ಆಚಾರ ವಿಚಾರಗಳು ಮುಂದಿನ ಪೀಳಿಗೆಗೂ ಅಷ್ಟೇ ಚೆನ್ನಾಗಿ ವರ್ಗ ಆಗಲಿ ಅಂತ ಆಶಿಸ್ತಾ ನಾನು ಮಾತು ಮುಗಿಸ್ತೀನಿ. ಧನ್ಯವಾದ.